ಹಾಯ್ ಫ್ರೆಂಡ್ಸ್, Raita Bandu Channel ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನುಗ್ಗೆಕಾಯಿ ಕೃಷಿ ಮಾಡ್ತೀರ ಅನ್ನೋದಾದರೆ, ನುಗ್ಗೆಕಾಯಿ ಕೃಷಿಯನ್ನು ನಾಟಿ ಮಾಡುವಾಗ ನಾವು ಎರಡು ರೀತಿಯಲ್ಲಿ ನಾಟಿ ಮಾಡ್ಬೋದು. ಒಂದು, ನಾವು ಬೀಜಗಳನ್ನು ನಾಟಿ ಮಾಡಿ ನಾವು ನುಗ್ಗೆಕಾಯಿ ಗಿಡಗಳನ್ನು ಬೆಳಿಬಹುದಾಗಿರುತ್ತೆ. ಇನ್ನೊಂದು, ನಾವು ನರ್ಸರಿಯಿಂದ ಅಗೆಯನ್ನು ತೆಗೆದು ಬಂದು ಅವುಗಳನ್ನು ನಾಟಿ ಮಾಡಿ ನಾವು ನುಗ್ಗೆಕಾಯಿ ಕೃಷಿಯನ್ನು ಬೆಳಿಬಹುದಾಗಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಇದರಲ್ಲಿ ಯಾವುದು ಮಾಡಿದರೂ ಉತ್ತಮ ಅಂದರೆ, ನಾವು ಬೀಜವನ್ನು ನಾಟಿ ಮಾಡಿದ್ರೆ ಉತ್ತಮನ ಅಥವಾ ನರ್ಸರಿಯಿಂದ ನಾವು ಅಗೆಯನ್ನು ತಗೊಂಡು ಬಂದು ನಾಟಿ ಮಾಡಿದ್ರೆ ಉತ್ತಮನ? ಹಾಗೆಯೇ ನಾವು ನರ್ಸರಿಯಿಂದ ಅಗೆಯನ್ನು ತರೋದಕ್ಕಿಂತ ನಾವೇ ಮನೆಯಲ್ಲಿ ಯಾವ ರೀತಿ ಅಗೆಯನ್ನು ತಯಾರು ಮಾಡ್ಕೊಳ್ಬೇಕು ಅಂದರೆ ಅದಕ್ಕೆ ಖರ್ಚು ಎಷ್ಟಾಗುತ್ತೆ, ಏನೆಲ್ಲ ವಸ್ತುಗಳು ಬೇಕು, ಹಾಗೆ ನಾವು ಅದನ್ನ ಯಾವ ರೀತಿಯಲ್ಲಿ ನಾವು ಬೀಜವನ್ನು ನಾಟಿ ಮಾಡಿ ಎಷ್ಟು ದಿನಕ್ಕೆ ಯಾವ ರೀತಿಯಲ್ಲಿ ನಾವು ಮನೆಯಲ್ಲಿಯೇ ನರ್ಸರಿಯಿಂದ ತರದೇನೆ ಮನೆಯಲ್ಲಿಯೇ ನಾವು ಯಾವ ರೀತಿ ಗಿಡಗಳನ್ನು ನಾವು ಬೆಳೆಸೋದು ಅವುಗಳನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಲೈವ್ ಆಗಿ ನಾವು ಸಹ ನರ್ಸರಿಯಿಂದ ಅಗೆಯನ್ನು ತರೋದು ಬಿಟ್ಟು ಮನೆಯಲ್ಲಿಯೇ ಬೀಜವನ್ನು ನಾವು ನಾಟಿ ಮಾಡಿದ್ದೀವಿ. ಈಗಾಗಲೇ ಗಿಡ ಸಸಿ ಮಾಡ್ಕೊಳ್ಳೋಕೆ ಬೀಜವನ್ನು ನಾಟಿ ಮಾಡ್ತಾ ಇದೀವಿ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಕಾಯಿ ಅಗೆಯನ್ನು ನಾವು ಕಡಿಮೆ ಖರ್ಚಿನಲ್ಲಿ ಯಾವ ರೀತಿ ಬೆಳೆಸೋದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಮನೆಯಲ್ಲೇ ಯಾವ ರೀತಿ ಬೆಳೆಸಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದ್ರು ಮೊದಲ ಸಲ ನಮ್ಮ ಚಾನಲ್ ವಿಸಿಟ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಲ್ ಅಂತ ಸೆಲೆಕ್ಟ್ ಮಾಡೋದ್ರಿಂದ ನಾವು ಮುಂದೆ ಹಾಕುವಂಥ ವಿಡಿಯೋಗಳು ನೋಟಿಫಿಕೇಶನ್ ಆಗಿ ಬರುತ್ತೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ನುಗ್ಗೆಕಾಯಿ ಕೃಷಿಯಲ್ಲಿ ನಾವು ಹೆಚ್ಚಿನ ಆದಾಯವನ್ನು ನಾವು ಪಡಿಬಹುದಾಗಿರುತ್ತೆ. ನೀವೇನಾದರೂ ನುಗ್ಗೆಕಾಯಿ ಕೃಷಿಯನ್ನು ಮಾಡ್ತೀರ ಅನ್ನೋದಾದ್ರೆ ಎರಡು ರೀತಿಯಲ್ಲಿ ನಾವು ನಾಟಿ ಮಾಡ್ಬೋದಾಗಿರುತ್ತೆ. ಒಂದು, ನಿಮಗೆ ಬೀಜವನ್ನು ತೆಗೆದುಕೊಂಡು ಬಂದು ಅವುಗಳನ್ನು ನಾಟಿ ಮಾಡ್ತಾರೆ, ಅದರ ಮೂಲಕ ಅವು ಮೊಳಕೆ ಒಡೆದು ಗಿಡ ಬೆಳವಣಿಗೆ ಸ್ಟಾರ್ಟ್ ಆಗುತ್ತೆ. ಇನ್ನೊಂದು ರೀತಿಯಲ್ಲಿ ನರ್ಸರಿಯಿಂದ ಅಗೆಯನ್ನು ತೆಗೆದು ಬಂದು ಅವುಗಳನ್ನು ಹಚ್ಚಿ ಅದರಿಂದನೂ ಸಹ ನುಗ್ಗೆಕಾಯಿ ಕೃಷಿಯನ್ನು ಬೆಳೀತಾರೆ. ಇವೆರಡರಲ್ಲಿ ಯಾವ್ದು ಉತ್ತಮ ಅಂತ ಕೇಳಿದಾಗ ಎರಡನ್ನು ಮಾಡ್ಬೋದು. ಆದರೆ ಅದರಲ್ಲಿ ನಾವು ನರ್ಸರಿಯಿಂದ ಅಗೆಯನ್ನು ತೆಗೆದು ಬಂದಿಸ್ತೀವಲ್ಲ, ಅದು ಸ್ವಲ್ಪ ನಮಗೆ ಬೇಗ ಬೆಳವಣಿಗೆ ಸ್ಟಾರ್ಟ್ ಆಗುತ್ತೆ. ನಾವು ಬೀಜವನ್ನು ತಗೊಂಡು ಬಂದು ನಾಟಿ ಮಾಡಿದ್ರೆ ಅದರ ಬೆಳವಣಿಗೆ ಸ್ವಲ್ಪ ಲೇಟ್ ಆಗುತ್ತೆ, ಮತ್ತೆ ನೀವು ಬೇಗನೆ ನೀವು ನಾಟಿ ಮಾಡಬೇಕಾಗುತ್ತೆ. ಅಗೆ ಹಚ್ಚೋದಕ್ಕಿಂತ ಮುಂಚೆ ನೀವು ಬೇಗ ನಾಟಿ ಮಾಡಬೇಕಾಗುತ್ತೆ. ಆವಾಗ ನಿಮಗೆ ಅದು ಮೊಳಕೆ ಹೊಡೆದು ಅದು ಬೆಳವಣಿಗೆ ಹೊಂದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಎರಡು ಮಾಡಿದ್ರು ಉತ್ತಮ. ಆದರೆ ಈ ಬೀಜವನ್ನು ನಾಟಿ ಮಾಡಿದಾಗ ಕೆಲವೊಂದು ಸಲ ಬೀಜಗಳು ಹುಟ್ಟದೇ ಇರುವ ಚಾನ್ಸಸ್ ಇರುತ್ತೆ. ಏಕೆಂದರೆ ನಾಟಿ ಮಾಡುವಾಗ ಸರಿಯಾದ ಅಳತೆಯಲ್ಲಿ ನಾವು ನಾಟಿ ಮಾಡಬೇಕು. ಏಕೆಂದರೆ ಕೆಲವೊಬ್ಬೊಬ್ಬರು ಒಳಗಡೆ ಬೀಜವನ್ನು ಭಾಳ ಇಟ್ಟಾಗ ಅಲ್ಲಿ ಕೊಳೆಯುವ ಚಾನ್ಸಸ್ ಇರುತ್ತೆ, ಅಥವಾ ಇನ್ನೇನೋ ಕಾರಣಕ್ಕೆ ಅದು ಅಲ್ಲಿ ಹುಟ್ಟದೇ ಇರಬಹುದು. ಆ ರೀತಿ ಆದಾಗ ನಮಗೆ ಅಲ್ಲಿ ಗಿಡದ ಬೆಳವಣಿಗೆ ಆಗಲ್ಲ, ಮತ್ತೆ ನಾವು ಮತ್ತೆ ಬೀಜವನ್ನು ತರಿಸಿ ಅಲ್ಲಿ ನಾಟಿ ಮಾಡಬೇಕಾಗತ್ತೆ. ಈ ರೀತಿ ಡಬಲ್ ಖರ್ಚು, ಈ ಬೀಜವನ್ನು ನಾಟಿ ಮಾಡೋದ್ರಿಂದ ಈ ರೀತಿ ಡಬಲ್ ಖರ್ಚಾಗುವ ಸಾಧ್ಯತೆ ಇರುತ್ತೆ. ಎಲ್ಲ ಅಲ್ಲ, ಕೆಲವೊಂದು ನಾವು ನಾಟಿ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇನ್ನೊಂದು, ನಾವು ಅಗೆಯನ್ನು ತಗೊಂಡ್ಬಂದು ನಾಟಿ ಮಾಡೋದ್ರಿಂದ ಈ ಸಮಸ್ಯೆಯನ್ನು ತಡೆಗಟ್ಟಬಹುದಾಗಿರುತ್ತೆ. ಎಲ್ಲ ಅಗೆಗಳು ಹತ್ತವೆ, ಆದರೆ ನೀವು ಬೇರ್ ಕಟ್ಟಾಗದ ರೀತಿಯಲ್ಲಿ ನೀವು ಅವುಗಳನ್ನು ನಾಟಿ ಮಾಡಬೇಕಾಗುತ್ತೆ. ಆದರೆ ಇವತ್ತಿನ ವಿಡಿಯೋದಲ್ಲಿ ನಾನು ಏನು ತಿಳಿಸ್ಕೊಡ್ತೀನಿ ಅಂದರೆ, ನೀವು ನರ್ಸರಿಯಿಂದ ಅಗೆಯನ್ನು ತರೋದಕ್ಕಿಂತ ನೀವು ಮನೆಯಲ್ಲಿಯೇ ಯಾವ ರೀತಿ ಅಗೆಯನ್ನು ಮಾಡ್ಕೊಳ್ಳೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾವು ಯಾವ ರೀತಿ ಅಗೆಯನ್ನು ಮಾಡಿದ್ದೀವಿ ಅನ್ನೋದನ್ನು ನಾನೀಗ ತೋರಿಸ್ತೀನಿ ನಿಮಗೆ. ವಿಡಿಯೋನ ಸಂಪೂರ್ಣ ನೋಡಿ, ಆಗ ಮಾತ್ರ ನಿಮಗೆ ಅರ್ಥ ಆಗುತ್ತೆ ಯಾವೆಲ್ಲ ರೀತಿಯಲ್ಲಿ ನಾವು ಅಗೆಯನ್ನು ಮಾಡ್ಕೊಳ್ಬೇಕು.
ಬನ್ನಿ, ಈಗ ನುಗ್ಗೆಕಾಯಿ ಗಿಡಗಳನ್ನು ನಾವು ಮನೆಯಲ್ಲೇ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಅದಕ್ಕೆಲ್ಲ ಏನೆಲ್ಲ ಬೇಕಾಗುತ್ತೆ ಅಂದರೆ 4x5 4x5ನ ಕವರ್ ಬೇಕಾಗುತ್ತೆ. ನಾನು ತೋರಿಸ್ತಾ ಹೋಗ್ತೀನಿ. ಕವರ್ ಬೇಕಾಗುತ್ತೆ ಒಂದು, ಇನ್ನೊಂದು ಮಣ್ಣು ಬೇಕಾಗುತ್ತೆ. ಉತ್ತಮವಾಗಿ ಗುಣಮಟ್ಟದ ಮಣ್ಣು ಇರಬೇಕು, ಅದ್ರಾಗ ಫಲವತ್ತತೆ ಇರಬೇಕು. ಹಾಗೆ ನಿಮ್ಮದು ಕೊಟ್ಟಿಗೆ ಗೊಬ್ಬರ ಇದ್ದರೆ ಕೊಟ್ಟಿಗೆ ಗೊಬ್ಬರವನ್ನು ಆ ಮಣ್ಣಿನಲ್ಲಿ ಮಿಕ್ಸ್ ಮಾಡಿ ಅದನ್ನು ಸಹ ಹಾಕ್ಬೋದು. ಇಷ್ಟು ನಮಗೆ ಮಣ್ಣಾದಮೇಲೆ ಬೀಜ ಬೇಕಾಗುತ್ತೆ. ಬೀಜದ ಆಯ್ಕೆ ನೀವು ಸರಿಯಾಗಿ ಮಾಡಿ. ನಿಮಗೆ ಹಲವಾರು ಕಂಪ್ನಿಯಲ್ಲಿ ಬೀಜ ಸಿಗ್ತವೆ. ಯಾರಾದರೂ ಈಗಾಗಲೇ ನಾಟಿ ಮಾಡಿದರೆ ಅಂಥವರನ್ನು ಸಜೆಷನ್ ತಗೊಂಡು ಉತ್ತಮವಾದಂತಹ ಕಂಪ್ನಿಯ ಬೀಜಗಳನ್ನು ತಗೊಂಡ್ಬಂದು ನೀವು ನಾಟಿ ಮಾಡಬೇಕಾಗತ್ತೆ. ಇಲ್ಲಾಂದರೆ ಬೆಳವಣಿಗೆ ಆಗೋದಿಲ್ಲ. ಹಾಗಾಗಿ ಯಾರಾದರೂ ಬೆಳೆದಿರ್ತಾರಲ್ಲ ಅಂಥವರ ಅನುಭವವನ್ನು ಪಡ್ಕೊಂಡು ನೀವು ನಿಮ್ಮ ಮಾರ್ಕೆಟಲ್ಲಿ ಸಿಗುವಂಥ ನುಗ್ಗೆ ಬೀಜಗಳನ್ನು ತಗೊಂಡ್ಬಂದು ನಾಟಿ ಮಾಡಬೇಕಾಗತ್ತೆ. ಇವಿಷ್ಟು ಬೇಕಾಗುವಂಥ ವಸ್ತುಗಳು. ಈಗ ಬನ್ನಿ, ಯಾವ ರೀತಿ ಇವುಗಳನ್ನು ಬೀಜ ನಾಟಿ ಮಾಡಬೇಕು ಅನ್ನೋದು ತಿಳಿಸ್ಕೊಡ್ತೀನಿ. ಈಗ ನೀವು ನೋಡ್ತಾ ಇರ್ಬೋದು, ನಾವಾಗಲೇ ಈಗ ನುಗ್ಗೆ ಗಿಡಗಳನ್ನು ಬೆಳೆಸೋಕ್ಕೆ ನಾವು ಬೀಜವನ್ನು ನಾಟಿ ಮಾಡಿದ್ದೀವಿ. ಈಗ ನೋಡ್ತಿರ್ಬೋದು, ನಾವು 360 ಅಗೆಯನ್ನು ನಾವು ಈಗ ಪ್ರೆಸೆಂಟಾಗಿ ಮಾಡಿರುವಂಥದ್ದು. ನಮ್ಮ ಹೊಲಕ್ಕೆ ಎಷ್ಟು ಹೋಗ್ತಾವೋ ಅಷ್ಟು ಅಗೆಯನ್ನು ನಾವು ಮಾಡ್ಕೊಂಡಿದ್ದೀವಿ. ನಿಮ್ಮ ಹೊಲಕ್ಕೆ ನೀವು ಎಷ್ಟು ನಾವು ನಾಟಿ ಮಾಡಿದ್ರೆ ಎಷ್ಟು ಹೋಗ್ತಾವಂತ ಲೆಕ್ಕ ಮಾಡಿಕೊಂಡು ಅಷ್ಟು ಅಗೆಯನ್ನು ನೀವು ನಾಟಿ ಮಾಡ್ಕೊಳ್ಬೋದು. ಒಂದು 30-40 ಹೆಚ್ಚಿಗೆ ಇರುವ ಹಾಗೆ ನೀವು ನಾಟಿ ಮಾಡಬೇಕಾಗುತ್ತೆ. ಯಾಕೆಂದರೆ ಕೆಲವೊಂದು ಹುಟ್ಟದೇ ಇರ್ಬೋದು. ಹಾಗಾಗಿ ಒಂದು 30-40 ಹೆಚ್ಚಿಗೆನೇ ನೀವು ಮಾಡ್ಕೊಂಡಿರ್ಬೇಕಾಗುತ್ತೆ. ಈ ರೀತಿ ನಾವು ಅಗೆಯನ್ನು ನಾವು ಸಿದ್ಧ ಮಾಡಿಕೊಳ್ಬೇಕು. ಈಗ ನಾನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ. ಮೊದಲನೇದಾಗಿ ನಿಮಗೆ ನಾನು ಆಗಲೇ ಹೇಳಿದಾಗೆ ಬ್ಲ್ಯಾಕ್ ಕವರ್ ಸಿಗುತ್ತೆ ನಿಮಗೆ. ಆ ಬ್ಲ್ಯಾಕ್ ಕವರನ್ನು ನೀವು, ಇದು 4x5 ಅಳತೆಯ ಬ್ಲ್ಯಾಕ್ ಕವರ್ ಆಗಿರುತ್ತೆ. ಇದು ನಿಮಗೆ ಮಾರ್ಕೆಟಲ್ಲಿ ಆರಾಮಾಗಿ ಸಿಗುತ್ತೆ. ಇದು ಕೆ ಜಿಗೆ ನಿಮಗೆ 130 ರೂಪಾಯಿ ಅಥವಾ 120 ರೂಪಾಯಿ ನಿಮಗೆ ಕೆಜಿ ಬರುತ್ತೆ. ಒಂದು ಕೆ ಜಿಗೆ ಏನಿಲ್ಲ ಅಂದರೂ ಒಂದು 250ರಿಂದ 300 ಹತ್ರ ಕವರ್ ನಿಮಗೆ ಈ ಬ್ಲ್ಯಾಕ್ ಕವರ್ಗಳು ಸಿಗ್ತವೆ. ತುಂಬ ಕಡಿಮೆ ರೇಟಲ್ಲಿ ಇವು ಸಿಗುವಂಥದ್ದು. ಹಾಗಾಗಿ ನೀವು ನರ್ಸರಿಯಲ್ಲಿ ಗಿಡ ತರೋದಕ್ಕಿಂತ ನೀವು ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಳ್ಬಹುದಾಗಿರುತ್ತೆ. ಈಗ ನೋಡ್ಬೋದು, ಇದಕ್ಕೆ ಎರಡು ಹೋಲು ಇರುತ್ತೆ. ಅಂದರೆ ನೀವು ನೀರು ಹಾಕಿದಂಥ ನೀರು ಅತಿ ಹೆಚ್ಚು ಹತ್ರ ಅದು ಹೊರಗಡೆ ಹೋಗಲಿ ಅಂತ ಈ ರೀತಿ ಹೋಲು ಇರುತ್ತೆ. ಅಂಥ ಕವರ್ಗಳನ್ನು ನೋಡಿ ನೀವು ತೆಗೆದುಕೊಂಡು ಬರಬೇಕು. ಈಗ ಆ ಕವರಿಗೆ ನೀವು ಸರಿಯಾದ ರೀತಿಯಲ್ಲಿ ನೀವು ಮಣ್ಣನ್ನು ಮತ್ತು ನೀವು ಕೊಟ್ಟಿಗೆ ಗೊಬ್ಬರ ಇದ್ದರೆ ಕೊಟ್ಟಿಗೆ ಗೊಬ್ಬರ ಅಥವಾ ಕುರಿ ಗೊಬ್ಬರ ಅಂತಂದರೆ ಕುರಿ ಗೊಬ್ಬರ, ಅವೆರಡು ಮಿಕ್ಸ್ ಮಾಡಿ ನೀವು ಈ ರೀತಿ ನೀವು ಅದಕ್ಕೆ ಮಣ್ಣನ್ನು ತುಂಬಬೇಕಾಗತ್ತೆ. ಎಲ್ಲವನ್ನು ಮಣ್ಣು ತುಂಬ್ಕೊಂಡಿಟ್ಕೊಂಡು ಅದಾದ ನಂತರ ನೀವು ಬೀಜವನ್ನು ಇದರಲ್ಲಿ ನಾಟಿ ಮಾಡಬೇಕು. ಇಲ್ಲ ಒಬ್ಬರು ಮಣ್ಣು ತುಂಬಿಕೊಟ್ಟಂಗೆ ಇನ್ನೊಬ್ಬರು ಬೀಜವನ್ನು ನಾಟಿ ಮಾಡ್ಬೋದಾಗಿರುತ್ತೆ. ನಾಟಿ ಮಾಡುವಾಗ ಬೀಜವನ್ನು ಭಾಳ ಒಳಗಡೆ ಇಡಬೇಡಿ, ಆದಷ್ಟು ಸ್ವಲ್ಪ ಮೇಲೆ ಇರಲಿ. ಒಂದು 2 ಇಂಚು ಅಥವಾ 3 ಇಂಚು ಒಳಗಡೆ ಬೀಜ ಇರಬೇಕು. ಅದರ ಮೇಲೆ ಸ್ವಲ್ಪ ಮಣ್ಣು ಹಾಕಿ ನೀವು ಅದನ್ನು ಒಂದು ನೆರಳಲ್ಲಿ, ಅಂದರೆ ನೆರಳಲ್ಲಿ ಅಂದರೆ ಫುಲ್ಲು ಕತ್ಲ ಇರಬಾರ್ದು, ಗಾಳಿ ಬೆಳಕು ಆರಾಮಾಗಿ ಆಡ್ತಾ ಇರಬೇಕು. ಈ ರೀತಿ ನೀವು ಯಾವುದಾದ್ರೂ ಒಂದು ಮರದ ಕೆಳಗಡೆ ಅಥವಾ ಇನ್ನೇನೋ ಒಟ್ಟು ನೆರಳಿರುವ ಜಾಗದಲ್ಲಿ ಅವುಗಳನ್ನು ಇಡಬೇಕು.
ಫುಲ್ ಕತ್ತಲಾಗಬಾರ್ದು, ಗಾಳಿ ಮತ್ತು ಬೆಳಕು ಸರಾಗವಾಗಿ ಬರ್ತಾ ಇರಬೇಕು. ಅಂಥ ಜಾಗದಲ್ಲಿ ನೀವು ಇಟ್ಟು ಅವುಗಳನ್ನು ಸರಿಯಾಗಿ ಇಡಿ. ಇಟ್ಟಿದ್ದಾದ್ಮೇಲೆ ನೀವೇನು ಮಾಡ್ಕಂದ್ರೆ ಅದರಲ್ಲಿ ನೀವು ತಂದಂತಹ ಬೀಜಗಳನ್ನು ಎಲ್ಲ ಒಂದೊಂದು ಬೀಜಗಳನ್ನು ನೀವು ಅದರಲ್ಲಿ ನಾಟಿ ಮಾಡಬೇಕಾಗತ್ತೆ. ನಾಟಿ ಮಾಡಿದ್ದಾದಮೇಲೆ ಅದಕ್ಕೆ ನೀವು ನೀರನ್ನು ಕೊಡಬೇಕು. ಅಂದರೆ ಎಲ್ಲ ಒಂದತ್ತಲ್ಲೇ ಈ ರೀತಿ ನಾವು ಇಟ್ಟಿದ್ದೀವಲ್ಲ, ಈ ರೀತಿ ಇಟ್ಟಿದ್ದಾದಮೇಲೆ ನೀವು ನೀರನ್ನು ಅದಕ್ಕೆ ಕೊಡಬೇಕಾಗತ್ತೆ. ನೀರನ್ನು ನೀವು ಯಾವ ರೀತಿ ಕೊಡೋದಂದರೆ ನಿಮ್ಮ ಹಸಿಯನ್ನು ನೋಡಿಕೊಂಡು 2 ದಿನಕ್ಕೊಂದು ಸಲ ಇದಕ್ಕೆ ನೀರನ್ನು ಕೊಡಬೇಕು. ಈಗ ನಾವು ಈ ಜನವರಿ ಟೈಮಲ್ಲಿ ಇವುಗಳನ್ನು ನಾವು ಅಗೆಯನ್ನು ರೆಡಿ ಮಾಡೋಕೆ ಹಾಕಿದರೆ ನಿಮಗೆ 1.5-2 ತಿಂಗಳು ಬೇಕಾಗುತ್ತೆ ನೀವು ನಾಟಿ ಮಾಡೋಕ್ಕೆ ಬರಬೇಕಂದ್ರೆ. ಹಾಗಾಗಿ ಸ್ವಲ್ಪ ಅಡ್ವಾನ್ಸಾಗಿ ನೀವು ಅಗೆಯನ್ನು ಮಾಡ್ಕೊಳ್ಳೋರು ಅಡ್ವಾನ್ಸಾಗಿ ಬೀಜವನ್ನು ಹಾಕಬೇಕು. ಯಾಕೆಂದರೆ ನಾವು ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ನಾವು ನಾಟಿ ಮಾಡಿದರೆ ನಮ್ಮ ಬೆಳವಣಿಗೆ ಸರಿಯಾಗಿ ಆಗುತ್ತೆ. ಹಾಗಾಗಿ ನಾವು ಜನವರಿಯಲ್ಲಿ ಈಗ ನಾಟಿ ಮಾಡಿದ್ವಿ, ಸ್ವಲ್ಪ ಅಡ್ವಾನ್ಸ್ ಇರಲಿ ಅಂತಂದು. ನೀವು ಇನ್ನೂ ಒಂದು ತಿಂಗಳಲ್ಲಿ ನೀವು ಬೇಕಾದರೆ ಇವುಗಳನ್ನು ಇದನ್ನು ಬೀಜವನ್ನು ನಾಟಿ ಮಾಡಿ ಸಸಿ ಮಾಡ್ಕೊಳ್ಳೋರು ಈಗ ಇನ್ನೂ ಒಂದು ತಿಂಗಳಲ್ಲಿ ನೀವು ನಾಟಿಯನ್ನು ಮಾಡಬೇಕಾಗತ್ತೆ ಬೀಜವನ್ನು ತೆಗೆದುಕೊಂಡು ಬಂದು. ಇಲ್ಲ ನಾವು ನರ್ಸರಿಯಿಂದ ಅಗೆಯನ್ನು ತರ್ತೀವಿ ಅಂದರೆ ಡೈರೆಕ್ಟಾಗಿ ನಿಮಗೆ ಅಗೆಗಳು ಸಿಗ್ತವೆ, ಅವುಗಳನ್ನು ಸಹ ನೀವು ಅಗೆಯನ್ನು ತಗೊಂಡು ನೀವು ನಾಟಿ ಮಾಡ್ಬೋದಾಗುತ್ತೆ. ಈ ರೀತಿ ನೀವು ಇಟ್ಟಿದ್ದಾದಮೇಲೆ ಅಲ್ಲಿ ಯಾವುದೇ ರೀತಿಯ ದಾಂಧಲೆ ಆಗದಲ್ಲಿ ನೋಡ್ಕೊಳ್ಬೇಕು. ಅಂದರೆ ನಾಯಿ ಆಗಿರ್ಬೋದು ಅಥವಾ ಕೋಳಿ ಆಗಿರ್ಬೋದು, ಇಂಥವು ದಾಂಧಲೆ ಮಾಡ್ತಾ ಇರ್ತವೆ. ನೀವು ಅದನ್ನು ನೋಡಿ ಗಮನದಲ್ಲಿಟ್ಕೊಳ್ಬೇಕು. ಯಾಕೆಂದರೆ ಕೆಲವೊಂದು ಊರುಗಳಲ್ಲಿ ಇಂಥ ಚಾಷ್ಟಿ ಪ್ರಾಣಿಗಳು ಇರ್ತವೆ, ಅವುಗಳ ಬಗ್ಗೆ ಸ್ವಲ್ಪ ಗಮನ ಇರಲಿ. ಇಲ್ಲ ಸುತ್ತ ಬೇಕಾದ್ರೆ ನೀವು ಮೆಸ್ಸನ್ನು ಕಟ್ಬೋದಾಗಿರುತ್ತೆ, ಮೇಲ್ಗಡೆ ಎಲ್ಲ ಸುತ್ತ ನೀವು ಕಟ್ಬೋದು ಈ ರೀತಿ ನೆರಳಲ್ಲಿಟ್ಟಾಗ. ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you for watching.